ಸರ್ವರಿಗೂ ನನ್ನ ಪ್ರಣಾಮ. ಸರ್ವರಿಗೂ ಆ ದೇವರು ಒಳ್ಳೆಯದು ಮಾಡಲಿ. ಬನ್ನಿ, ಈ ವಿಡಿಯೋದ ವಿಶೇಷತೆಯನ್ನು ತಿಳಿಯೋಣ. ಅದು ಏನೆಂದರೆ, ಈ ವಿಡಿಯೋದಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸೋಣ. ಈಗ ಶುರು.
ಪ್ರಶ್ನೆ 1: ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರ ಜನ್ಮದಿನವನ್ನು ಯಾವ ದಿನದಂದು ಆಚರಣೆ ಮಾಡಲಾಗುತ್ತದೆ? ಆಪ್ಷನ್ ಎ ಜನವರಿ 26, ಆಪ್ಷನ್ ಬಿ December 12, option C November 6, option D April 14.
ಈ ಪ್ರಶ್ನೆಗೆ ಸರಿಯಾದ ಉತ್ತರ
ಆಪ್ಷನ್ ಡಿ ಏಪ್ರಿಲ್ 14.
ಪ್ರಶ್ನೆ 2: ಗಣರಾಜ್ಯೋತ್ಸವ ದಿನವನ್ನು ಯಾವ ದಿನದಂದು ಆಚರಣೆ ಮಾಡಲಾಗುತ್ತದೆ?
ಆಪ್ಷನ್ ಎ ಏಪ್ರಿಲ್ 26, ಆಪ್ಷನ್ ಬಿ
ಜನವರಿ 26,
ಆಪ್ಷನ್ ಸಿ ಮೇ 14, ಆಪ್ಷನ್ ಡಿ ನವೆಂಬರ್ 1. ಈ ಪ್ರಶ್ನೆಗೆ ಸರಿಯಾದ ಉತ್ತರ
ಆಪ್ಷನ್ ಬಿ ಜನವರಿ 26.
ಪ್ರಶ್ನೆ 3: ಸ್ವಾತಂತ್ರ್ಯ ದಿನವನ್ನು ಯಾವ ದಿನದಂದು Option A August 13, option B August 15, option C August 16, option D August 19.
ಆಚರಿಸಲಾಗುತ್ತದೆ?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಸ್ಟ್ 15. ಪ್ರಶ್ನೆ 4: ಶಿಕ್ಷಕರ ದಿನಾಚರಣೆಯನ್ನು ಯಾವ ದಿನದಂದು ಆಚರಿಸುತ್ತಾರೆ? Option A February 3, option B March 15, option C September 5, option D November 1.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಸೆಪ್ಟೆಂಬರ್ 5.
ಪ್ರಶ್ನೆ 5: ಮಹಾತ್ಮ ಗಾಂಧಿ ಜಯಂತಿಯನ್ನು ಯಾವ ದಿನದಂದು ಆಚರಿಸುತ್ತಾರೆ? ಆಪ್ಷನ್ ಎ ಜನವರಿ 28, ಆಪ್ಷನ್ ಬಿ July 2, option C December 3, option D October 2. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಟೋಬರ್ 2.
ಪ್ರಶ್ನೆ 6: ಕನ್ನಡ ರಾಜ್ಯೋತ್ಸವವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? Option A November 1, option B March 15, option C November 15, option D August 15.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನವೆಂಬರ್ 1. ಪ್ರಶ್ನೆಯ ಸಂಖ್ಯೆ 7: ಮಕ್ಕಳ ದಿನಾಚರಣೆ ಯಾವ ದಿನದಂದು ಆಚರಿಸಲಾಗುತ್ತದೆ?
Option A November 15, option B November 14, option C November 16, option D November 10. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನವೆಂಬರ್ 14.
ಪ್ರಶ್ನೆ 8: ಅಂತಾರಾಷ್ಟ್ರೀಯ ಮಹಿಳಾ ದಿನವು ಯಾವ ದಿನದಂದು ಆಚರಿಸುತ್ತಾರೆ?
Option A September 8, option B June 8, option C November 8, option D March 8.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಾರ್ಚ್ 8.
ಪ್ರಶ್ನೆಯ ಸಂಖ್ಯೆ 9: ರೈತರ ಮಿತ್ರ ಯಾರು? ಆಪ್ಷನ್ ಎ ಎರೆಹುಳ, ಆಪ್ಷನ್ ಬಿ ಕುದುರೆ, ಆಪ್ಷನ್ ಸಿ ಒಂಟೆ,
ಆಪ್ಷನ್ ಡಿ ನಾಯಿ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಎರೆಹುಳ. ಪ್ರಶ್ನೆ 10: ಕಾರ್ಮಿಕರ ದಿನಾಚರಣೆಯನ್ನು ಯಾವ ದಿನದಂದು ಆಚರಿಸುತ್ತಾರೆ? Option A June 6, option B May 14, option C May 1, option D November 10. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೇ 1. ಈ 10 ಪ್ರಶ್ನೆಗಳಲ್ಲಿ ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching this video. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸರ್ವಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.